ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನವೆಂಬರ್ 18 ಸೋಮವಾರದಂದು ಪೊಲೀಸ್ ಕಾರ್ಯಾಚರಣೆಯಲ್ಲಿ ವಿಕ್ರಂ ಗೌಡ ಎಂಬ ವ್ಯಕ್ತಿ ಎನ್ಕೌಂಟರ್ ಆದ. ಆ ವ್ಯಕ್ತಿ ಎಲ್ಲಿಯವನು, ಅವನ ಹಿನ್ನೆಲೆ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. Udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಸಮೀಪ ಸೋಮವಾರದಂದು ನಕ್ಸಲರು ಮತ್ತು ಪೊಲೀಸರ ನಡುವೆ ಘರ್ಷಣೆ ಜೋರಾದಾಗ ಪೊಲೀಸರಿಂದ ವಿಕ್ರಂ ಗೌಡ ಅಲಿಯಾಸ್ ಶ್ರೀಕಾಂತ್ ಎನ್ನುವ ವ್ಯಕ್ತಿಯನ್ನು ಎನ್ಕೌಂಟರ್ ಮಾಡಲಾಯಿತು. ಇವನು ಯಾರೆಂದು ನೋಡೋದಾದರೆ Udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಕೂಡ್ಲ ಗ್ರಾಮ ಬಳಿ ಇರುವ ನಾಲ್ಪಾಡ್ ಗ್ರಾಮದವನು. ಇವನು ವಿದ್ಯಾಭ್ಯಾಸ ನೋಡೋದಾದರೆ ಕೇವಲ 4ನೇ ತರಗತಿವರೆಗೆ ವಿದ್ಯಾಭ್ಯಾಸವನ್ನು ಹೊಂದಿರುತ್ತಾನೆ. ಇದಾದ ನಂತರ ಹೆಬ್ರಿ ತಾಲೂಕಿನ ಹೋಟೆಲ್ ಒಂದರಲ್ಲಿ ಕೆಲ ಕಾಲ ಕೆಲಸಗಳನ್ನು ಮಾಡಿ ಕಾರ್ಮಿಕ ಸಂಘಟನೆಗಳ ಮೂಲಕ naxal ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದ. ನಂತರ kudremukh rashtriy udyan hona ಯೋಜನೆಯಲ್ಲಿ ಪೂರ್ಣ ಪ್ರಮಾಣದ naxal ಚಟುವಟಿಕೆಗಳಿಗೆ ಸೇರಿದನು. ಇನ್ನು ನಕ್ಸಲರನ್ನು ಮುಖ್ಯವಾಹಿನಿಗೆ ಕರೆತರುವ ಸರ್ಕಾರದ ಯೋಜನೆಯನ್ನು ಜಾರಿಗೊಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದ Gauri lankesh ವಿರುದ್ಧ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಿತ್ತಿಪತ್ರವನ್ನು ಹಂಚಿದನು. ಇದಾದ ನಂತರ Gauri lankesh ಹತ್ಯೆಯಾದ ನಂತರ ಇದನ್ನು ಮಾಡಿಸಿದವನು ವಿಕ್ರಂ ಗೌಡ ಎಂದು ಕೆಲವರು ಅನುಮಾನಪಟ್ಟವರು. ಇನ್ನು 46 ವರ್ಷದ ಈ ವಿಕ್ರಂ ಗೌಡ ಕರ್ನಾಟಕ naxal ಚಳವಳಿಯ ನಾಯಕನಾಗಿದ್ದನು. ಇವನ ಮೇಲೆ ಕಳೆದ 20 ವರ್ಷದಿಂದ 61 ಕೇಸುಗಳಿವೆ. ಅದರಲ್ಲಿ 19 ಕೇಸುಗಳು ಕೇರಳದಲ್ಲಿವೆ. ಕರ್ನಾಟಕ ಪೊಲೀಸರಿಂದ 3 ಬಾರಿ ಪರಾರಿಯಾಗಿದ್ದ. 2016ರಲ್ಲಿ ಕೇರಳ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದ. ವಿಕ್ರಮ್ ಗೌಡನ ಬಗ್ಗೆ ಮಾಹಿತಿ ಕೊಟ್ಟವರಿಗೆ 5 ಲಕ್ಷ ಬಹುಮಾನವನ್ನು ನೀಡಲಾಗುವುದೆಂದು ಪೊಲೀಸ್ ಪ್ರಕಟಣೆ ಹೊರಡಿಸಿತ್ತು. ಹೆಬ್ರಿ ಮತ್ತು ಕಾರ್ಕಳ ಪ್ರದೇಶಗಳಲ್ಲಿ ವಿಕ್ರಮ್ ಗೌಡನ ಓಡಾಟದ ಮೇಲೆ ಗುಪ್ತಚರ ಇಲಾಖೆ ಮಾಹಿತಿ ನೀಡಿತು. ಈ ಮಾಹಿತಿಯನ್ನು ಖಚಿತಪಡಿಸಿಕೊಂಡ ಮೇಲೆ ಆಂತರಿಕ ವಿಭಾಗದ ಡಿಜಿಪಿ ಮಹಾಗಣನ್ ಮಾರ್ಗದರ್ಶನದಲ್ಲಿ ಆಂತರಿಕ ವಿಭಾಗದ DGP ಮಹಾಗಣನ್ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ವಿಕ್ರಮ್ ಗೌಡನ ಎನ್ಕೌಂಟರ್ ಆಯಿತು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ನ ಶೇರ್ ಮಾಡಿ, ಒಂದು ಲೈಕ್ ಮಾಡಿ.